ನಮಸ್ಕಾರ ಸ್ನೇಹಿತರೆ, ಮತ್ತೆ ರಾಜ್ಯದ ಮುಖ್ಯವಾದ ಸುದ್ದಿಗಳನ್ನು ಡೀಟೇಲ್ ಆಗಿ ನೋಡೋಣ. ಸಾಲ ಬೇಕು ಎಂದು ಕಾಯುತ್ತಿರುವ ರೈತರಿಗೆ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ. ಕ್ರೆಡಿಟ್ ಗ್ಯಾರಂಟಿ ಸ್ಕೀಮ್ ಯೋಜನೆಗೆ ಚಾಲನೆ ಕೊಟ್ಟ ಪ್ರಹ್ಲಾದ್ ಜೋಶಿ ಅವರು. ಮತ್ತೊಂದೆಡೆಯಲ್ಲಿ ಮೀಸಲಾತಿ ಹೋರಾಟ ಕುರಿತಂತೆ ಅಚ್ಚರಿಯ ಹೇಳಿಕೆ ಕೊಟ್ಟ ಶಾಸಕ ಯತ್ನಾಳ್ ಏನು ಎಂಬುದನ್ನು ಕೂಡ ನೋಡೋಣ. ವಿಡಿಯೋನ ಮಾತ್ರ ಪೂರ್ತಿಯಾಗಿ ನೋಡಿ. ಮತ್ತೊಂದೆಡೆಯಲ್ಲಿ ಮಂಡ್ಯದಲ್ಲಿ ಕೋಟ್ಯಾಂತರ ಬೆಲೆಯ ತಿಮಿಂಗಳದ ವಾಂತಿ ಸೀಜ್ ಮಾಡಲಾಗಿದೆ. ಚಿನ್ನಕ್ಕಿಂತಲೂ ಕೂಡ ದುಪ್ಪಟ್ಟಿದೆ ಅಂತೆ ಬೆಲೆ. ಎಲ್ಲ ಮಾಹಿತಿಗಳು ಬಂದಿವೆ. ಮತ್ತೊಂದೆಡೆಯಲ್ಲಿ ರಾಜ್ಯಾದ್ಯಂತ ಸಿಸೇರಿಯನ್ ಹೆರಿಗೆಗಳಿಗೆ ಕಡಿವಾಣ ಹಾಕಲು ಆರೋಗ್ಯ ಇಲಾಖೆಯಿಂದ ನೂತನ ಕಾರ್ಯಕ್ರಮ. ಬಾಣಂತಿಯರ ಸಾವು ಆಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ರಾಜ್ಯ ಸರ್ಕಾರ. ಎಲ್ಲ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಗಂಟೆ ಕೂಡ ಒತ್ತಿದ್ರೆ ಕರ್ನಾಟಕದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತಿರುತ್ತವೆ. ಈ ಒಂದು ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇ ಮುಖ್ಯವಾದ ಮಾಹಿತಿ, ಈಗ ಸಾಲದ ನಿರೀಕ್ಷೆಯಲ್ಲಿರುವ ರೈತರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಸರ್ಕಾರದಿಂದ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮ್ ಯೋಜನೆಗೆ ಚಾಲನೆ ಕೊಡಲಾಗಿದೆ. ಹೌದು, ಸಾಲದ ನಿರೀಕ್ಷೆಯಲ್ಲಿರುವ ರೈತರಿಗೆ ಇದೊಂದು ರೀತಿ ನೆಮ್ಮದಿ ಸುದ್ದಿ ಅಂತಲೇ ಹೇಳಬಹುದು. ಕಟಾವು ಮಾಡಿದ ನಂತರ ರೈತರಿಗೆ ಸುಲಭವಾಗಿ ಸಾಲ ಸಿಗುವಂತೆ ಮಾಡಲು ಕೇಂದ್ರ ಸರ್ಕಾರ ಒಂದು ದೊಡ್ಡ ಯೋಜನೆಯನ್ನು ತೆಗೆದುಕೊಂಡಿದೆ. ಕೇಂದ್ರದ ಆಹಾರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರು 1,000 ಕೋಟಿ ರೂಪಾಯಿಗಳ ಸಾಲ ಗ್ಯಾರಂಟಿ ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ. ಹೌದು, ಇಂದು ಎಷ್ಟೋ ಕಡೆಗಳಲ್ಲಿ ರೈತರಿಗೆ ಸಾಲ ನೀಡಲು ಬ್ಯಾಂಕುಗಳು ಹಿಂಜರಿಯುತ್ತಿದ್ದು, ಹಾಗಾಗಿ ಈ ಒಂದು ನಿಯಮವನ್ನು ತೆಗೆದುಹಾಕುವುದಕ್ಕೆ ಈ ಒಂದು ಯೋಜನೆ ಜಾರಿಗೆ ಮಾಡಲಾಗಿದೆ ಎಂದು ಪ್ರಹ್ಲಾದ್ ಜೋಶಿ ಅವರು ತಿಳಿಸಿದ್ದಾರೆ. ನವದೆಹಲಿಯಲ್ಲಿ ಯೋಜನೆಗೆ ಚಾಲನೆ ಕೊಟ್ಟ ಬಳಿಕ ಮಾಧ್ಯಮಗಳ ಮುಂದೆ ಮಾತನಾಡಿದಂಥ ಪ್ರಹ್ಲಾದ್ ಜೋಶಿ ಅವರು, ಸುಗ್ಗಿಯ ನಂತರದ ಸಾಲ ನೀಡಲು ಬ್ಯಾಂಕುಗಳನ್ನು ಉತ್ತೇಜಿಸಲು ನಾವು 1,000 ಕೋಟಿ ರೂಪಾಯಿಗಳ ಈ ಒಂದು ಯೋಜನೆಗೆ ಚಾಲನೆ ಕೊಟ್ಟಿದ್ದೇವೆ. ಇದು ರೈತರಿಗೆ ಸಾಲವನ್ನು ಕೊಡುವುದರ ಜೊತೆಗೆ ಅವರಿಗೆ ಹೆಚ್ಚಿನ ಆರ್ಥಿಕ ನೆರವು ಕೂಡ ಸಿಗುತ್ತೆ ಎಂದು ಪ್ರಹ್ಲಾದ್ ಜೋಶಿ ಅವರು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ವಿದ್ಯುನ್ಮಾನ ಗೋದಾಮಿನ ರಸೀದಿಗಳನ್ನು ಬಳಸಿಕೊಂಡು ಸುಗ್ಗಿಯ ನಂತರದ ಸಾಲಗಳನ್ನು ಸುಲಭವಾಗಿ ಪಡೆಯಲು ಈ ಒಂದು ಯೋಜನೆ ಸಹಾಯಕವಾಗಲಿದೆ ಎಂದು ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿದ್ದಾರೆ. ವಿಶೇಷವಾಗಿ ಅಲ್ಪ ಎಲೆಕ್ಟ್ರಾನಿಕ್ ವೇರ್ಹೌಸ್ ರೆಸಿಪ್ಟ್ಗಳನ್ನು ಬಳಸಿಕೊಂಡು ಬೆಳೆ ನಂತರ ರೈತರಿಗೆ ಸಾಲವನ್ನು ನೀಡಲಾಗುತ್ತೆ. ಆದರೆ ಇಂದು ಎಷ್ಟೋ ಜಾಗದಲ್ಲಿ ಇಂತಹ ರೆಸಿಪ್ಟ್ಗಳ ವಿರುದ್ಧ ಸಾಲ ನೀಡಲು ಬ್ಯಾಂಕುಗಳು ಕೂಡ ಹಿಂಜರಿಯುತ್ತವೆ. ಹಾಗಾಗಿ ಕೇಂದ್ರ ಸರ್ಕಾರ ಇದನ್ನು ಮನಗೊಂಡು ಇದೀಗ 1,000 ಕೋಟಿ ರೂಪಾಯಿಯ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮನ್ನು ಜಾರಿಗೆ ಮಾಡಲು ಮುಂದಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ನೀವು ಕಮೆಂಟ್ನಲ್ಲಿ ಸಾಲ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇದೇ ಕುರಿತಂತೆ ಒಂದು ಸಪರೇಟ್ ವಿಡಿಯೋ ಮಾಡಿಕೊಂಡು ಬರುತ್ತೇವೆ. ಇನ್ನಿದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೀಸಲಾತಿ ಹೋರಾಟ ಇದೀಗ ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿದೆ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡಬೇಕು ಎಂದು ಸಾವಿರಾರು ಸಂಖ್ಯೆಯಲ್ಲಿ ಪಂಚಮಸಾಲಿ ಸಮುದಾಯದವರು ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದು, ಆದರೆ ಇದೇ ನಡುವೆ ಈಗ ಬಿಜೆಪಿ ಶಾಸಕ ಯತ್ನಾಳ್ ಅವರು ಬೇರೆಯದ್ದೇ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಇಷ್ಟು ದಿನ 2A ಮೀಸಲಾತಿಗಾಗಿ ಹೋರಾಟ ಮಾಡಲಾಗುತ್ತಿತ್ತು ಎಂದು ಮಾಧ್ಯಮಗಳಲ್ಲಿ ತೋರಿಸಲಾಗುತ್ತಿತ್ತು. ಆದರೆ ಇದೀಗ ನಾವು 2A ಮೀಸಲಾತಿಗಾಗಿ ಹೋರಾಟವೇ ಮಾಡುತ್ತಿಲ್ಲ ಎಂದು ಶಾಸಕ ಯತ್ನಾಳ್ ಅವರು ಅಚ್ಚರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, 2A ಪ್ರವರ್ಗ ಮೀಸಲಾತಿಗೆ ಸಂಘರ್ಷ ತಲೆ ಎತ್ತಿರುವ ನಡುವೆನೇ ಪಂಚಮಸಾಲಿ ಮೀಸಲಾತಿ ಹೋರಾಟದ ಕುರಿತಂತೆ ಬಿಜೆಪಿ ಶಾಸಕ ಯತ್ನಾಳ್ ಅವರು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಅಂದ ಹಾಗೆ ಇತ್ತೀಚೆಗೆ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡುವುದನ್ನು ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ವಿರೋಧವನ್ನು ವ್ಯಕ್ತಪಡಿಸಿತ್ತು. ನಮ್ಮ ತಟ್ಟೆಗೆ ಕೈ ಹಾಕಿದರೆ ನಾವು ಕೈನೇ ಕತ್ತರಿಸುತ್ತೇವೆ ಎಂಬ ಎಚ್ಚರಿಕೆಯೂ ಕೂಡ ಕೊಟ್ಟಿತ್ತು. ಇದೇ ಒಂದು ವಿಚಾರಕ್ಕೆ ಇದೀಗ ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆ ಕೊಟ್ಟಂತ ಯತ್ನಾಳ್ ಅವರು, ನಾವು ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿಯನ್ನೇ ಕೇಳಿಲ್ಲ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸಮುದಾಯಕ್ಕೆ 2A ಮೀಸಲಾತಿ ಬೇಕಿಲ್ಲ. ಆ ಒಂದು 2A ಪ್ರವರ್ಗದಲ್ಲಿ ಈಗಾಗಲೇ 104 ಜಾತಿಗಳಿವೆ. ಅವರ ಹಕ್ಕನ್ನು ಕಸಿದುಕೊಳ್ಳಲು ನಾವು ತಯಾರಿಲ್ಲ. ಮೊದಲಿಂದಲೂ ಕೂಡ ನಾವು ಆ ಒಂದು ವಿಷಯದಲ್ಲಿ ಸ್ಪಷ್ಟವಾಗಿಯೇ ಇದ್ದೇವೆ. 2A ಮೀಸಲಾತಿ ಬೇಕು ಎಂಬ ಪ್ರಸ್ತಾವನೆ ಇಟ್ಟಿದ್ದು ಕಾಂಗ್ರೆಸ್ನ ಹಿಂದಿನ ಮಾಜಿ ಮತ್ತು ಈಗಿರುವ ಹಾಲಿ ಶಾಸಕರೇ ಹೊರತು ನಾವು ಅದನ್ನು ಕೇಳೇ ಇಲ್ಲ ಎಂದು ಯತ್ನಾಳ್ ಅವರು ಸ್ಪಷ್ಟಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ 4% ಮುಸ್ಲಿಂ ಮೀಸಲಾತಿ ವಿಷಯವನ್ನು ಪ್ರಸ್ತಾಪಿಸಿದಂತ ಯತ್ನಾಳ್ ಅವರು, ನಮ್ಮ ಸಮುದಾಯಕ್ಕೆ ಮೀಸಲಾತಿ ಕೊಡುವುದು ಸಂವಿಧಾನ ವಿರೋಧಿ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಆದರೆ ಆ ಪುಣ್ಯಾತ್ಮ ಮುಸ್ಲಿಮರಿಗೆ 4% ಮೀಸಲಾತಿ ಕೊಟ್ಟಿದ್ದಾರಲ್ಲ, ಅದು ಸಂವಿಧಾನ ವಿರೋಧಿ ಅಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ನಮಗೆ 2A ಮೀಸಲಾತಿ ಬೇಕಾಗಿಲ್ಲ. 2A ಮೀಸಲಾತಿಯಲ್ಲಿರೋ 104 ಸಮಾಜಕ್ಕೂ ಕೂಡ ನಾವು ಅನ್ಯಾಯ ಮಾಡೋಕ್ಕೂ ಕೂಡ ತಯಾರಿಲ್ಲ. ಅವರ ಕಿಸೆಗೆ ನಾವು ಕೈ ಕೂಡ ಹಾಕೋದಿಲ್ಲ. ನಮಗೆ ನಮ್ಮದೇ ಒಂದು ಬಕೆಟ್ ಇದೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ಇನ್ನಿದೀಗ ಮತ್ತೊಂದು ಶಾಕಿಂಗ್ ಸುದ್ದಿಗೆ ಹೋಗೋಣ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಸದನದಲ್ಲಿ ಬೈದಾಡಿಕೊಂಡು ಕೆಂಡಾಮಂಡಲರಾಗಿ ಒಬ್ಬರಿಗೊಬ್ಬರು ಗುದ್ದಾಟ ಮಾಡಿದ್ದಾರೆ. ಎಷ್ಟೋ ಬಾರಿ ಏಕವಚನದಲ್ಲೂ ಕೂಡ ಬೈದಾಡಿಕೊಂಡಿದ್ದು ನಾವು ನೋಡಿದ್ದೇವೆ. ಆದರೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಇವರಿಬ್ಬರ ಭೇಟಿ ಮತ್ತು ನಗುತ್ತಿರುವ ಫೋಟೋಗಳು ಎಲ್ಲರನ್ನ ಕುತೂಹಲ ಮೂಡಿಸಿವೆ. ಹೌದು, ಇಷ್ಟು ದಿನ ಸದನದ ಒಳಗೆ ಹಾಗೂ ಸದನದ ಹೊರಗೆ ಗುದ್ದಾಡಿಕೊಂಡು ಬೈದಾಡಿಕೊಂಡು ಇರುತ್ತಿರುವ ಜಮೀರ್ ಮತ್ತು ಯತ್ನಾಳ್ ಅವರು ಇದೀಗ ನಗುತ್ತಿರುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿವೆ. ಇನ್ನು ಈ ರೀತಿಯಾಗಿ ಕೈ ಕೈ ಮಿಲಾಯಿಸಿಕೊಂಡು ನಗುತ್ತಿರುವ ಫೋಟೋ ನೋಡಿ ಜನರು ಕೂಡ ಶಾಕ್ ಆಗಿ ಹೋಗಿದ್ದಾರೆ. ಹೌದು, ಜಮೀರ್ ಮತ್ತು ಯತ್ನಾಳ್ ಅವರ ಭೇಟಿಯ ಫೋಟೋಗಳನ್ನು ಸ್ವತಃ ಜಮೀರ್ ಅಹ್ಮದ್ ಖಾನ್ ಅವರು ತಮ್ಮ ಟ್ವಿಟರ್ ಅಕೌಂಟ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ಜಮೀರ್ ಅಹ್ಮದ್ ಖಾನ್ ಮತ್ತು ಶಾಸಕ ಯತ್ನಾಳ್ ಅವರಿಬ್ಬರ ನಡುವೆ ರಾಜಕೀಯ ಭಿನ್ನತೆ ಜೊತೆಗೆ ಸಿದ್ಧಾಂತದ ವಿರೋಧವೂ ಕೂಡ ಇದೆ. ಸಿದ್ಧಾಂತ ಭಿನ್ನಾಭಿಪ್ರಾಯ ಹಾಗೂ ಇತ್ತೀಚೆಗೆ ವಕ್ಫ್ ಆಸ್ತಿ ವಿಚಾರವಾಗಿ ಇಬ್ಬರು ಕೂಡ ಏಕವಚನದಲ್ಲೇ ಬೈದಾಡಿಕೊಂಡಿರುವುದು ಕೂಡ ನಾವು ನೋಡಿದ್ದೇವೆ. ಇಬ್ಬರು ಒಬ್ಬರನ್ನ ಒಬ್ಬರು ನೋಡಿದರೆ ಕೆಂಡಾಮಂಡಲರಾಗುತ್ತಾರೆ. ಆದರೆ ಈ ರೀತಿ ಇರುವಾಗಲೇ ಇಬ್ಬರು ಕೂಡ ಅಕ್ಕಪಕ್ಕ ಕುಳಿತು ನಗುತ್ತಲೇ ಮಾತನಾಡಿಕೊಂಡು ನಕ್ಕಿದ್ದು ಈ ಒಂದು ಫೋಟೋಗಳು ಎಲ್ಲರಿಗೂ ಆಶ್ಚರ್ಯ ಮೂಡುವಂತೆ ಮಾಡಿದೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಮಂಡ್ಯ ಜಿಲ್ಲೆಯಲ್ಲಿ ಕೋಟ್ಯಾಂತರ ಬೆಲೆಯ ತಿಮಿಂಗಳದ ವಾಂತಿಯನ್ನ ಸೀಜ್ ಮಾಡಲಾಗಿದೆ ಅಂತೆ. ಹೌದು, ದುಬಾರಿ ಬೆಲೆಯ ತಿಮಿಂಗಳ ವಾಂತಿಯನ್ನ ಮಂಡ್ಯದ ನಾಗಮಂಗಲದಲ್ಲಿ ಅರಣ್ಯ ಸಂಚಾರ ಅಧಿಕಾರಿಗಳು ಸೀಜನ್ನ ಮಾಡಿದ್ದಾರೆ. ಸುಮಾರು 3 ಕೆಜಿ ತಿಮಿಂಗಳದ ವಾಂತಿ ವಶಕ್ಕೆ ಪಡೆದಿದ್ದು, ಖಚಿತ ಮಾಹಿತಿ ಮೇರೆಗೆ ಅರಣ್ಯಾಧಿಕಾರಿಗಳು ದಾಳಿ ಮಾಡಿ ಈ ಒಂದು ತಿಮಿಂಗಲದ ವಾಂತಿಯನ್ನ ವಶಪಡಿಸಿಕೊಂಡಿದ್ದಾರೆ. ಹೌದು, ಮಾಧ್ಯಮದ ವರದಿಯ ಪ್ರಕಾರ ನಾಗಮಂಗಲದ ನಿವಾಸಿಯಾಗಿರುವ ವಿನಯ್ ಎಂಬಾತ ಈ ಒಂದು ಅಕ್ರಮವಾಗಿ ತಿಮಿಂಗಲ ವಾಂತಿಯನ್ನ ಶೇಖರ ಮಾಡಿದ್ದನಂತೆ. ಇದೇ ಒಂದು ಮಾಹಿತಿ ಗೊತ್ತಾಗುತ್ತಿದ್ದಂತೆ ಅರಣ್ಯಾಧಿಕಾರಿಗಳು ಆರೋಪಿಯನ್ನ ವಶಕ್ಕೆ ಪಡೆದು ಮತ್ತಷ್ಟು ತನಿಖೆ ಮಾಡ್ತಿದ್ದಾರೆ. ಅಂದಹಾಗೆ ಸ್ನೇಹಿತರೆ, ಏನಿದು ತಿಮಿಂಗಲ ವಾಂತಿ ಎಂದು ನಿಮಗೆ ಪ್ರಶ್ನೆ ಮೂಡುತ್ತಿರಬಹುದು. ಅದಕ್ಕೆ ಉತ್ತರವೂ ಕೂಡ ಇದೆ. ತಿಮಿಂಗಳ ತಿಂದಂತ ಆಹಾರ ಜೀರ್ಣಿಸಿಕೊಳ್ಳಲಾಗದೆ ಮರಳಿ ಅದನ್ನು ಹೊರಗೆ ಹಾಕುತ್ತೆ. ಈ ರೀತಿಯಾಗಿ ಹೊರಹಾಕಿದಂಥ ಆಹಾರ ದ್ರವ ರೂಪದಲ್ಲಿ ಇದು ಗಟ್ಟಿಯಾಗಿದ್ದು ಇದಕ್ಕೆ ಆಂಬರ್ ಗ್ರೀಸ್ ಎಂದು ಕೂಡ ಕರೆಯಲಾಗುತ್ತೆ. ಈ ಒಂದು ದ್ರವ ರೂಪದ ಗಟ್ಟಿ ಆಹಾರ ವಸ್ತು ಮೊದಲು ಇದು ಸಮುದ್ರದ ಆಳದಲ್ಲಿರುತ್ತೆ. ನಂತರ ಸಮುದ್ರದ ಕೆಲವು ರಾಸಾಯನಿಕ ಕ್ರಿಯೆ ಮೂಲಕ ಇದು ಮೇಲೆ ಬಂದು ಸಮುದ್ರದಲ್ಲಿ ತೇಲುತ್ತೆ. ಈ ರೀತಿಯಾಗಿ ಇದನ್ನು ಹೊರ ದೇಶಗಳಲ್ಲಿ ಸುಗಂಧ ದ್ರವ್ಯ ತಯಾರಿಸಲು ಕೂಡ ಬಳಸಿಕೊಳ್ಳಲಾಗುತ್ತೆ. ಹೀಗೆ ತೇಲಿರುವ ಈ ಒಂದು ತಿಮಿಂಗಳದ ವಾಂತಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರಿ ಬೆಲೆ ಇದೆ ಸ್ನೇಹಿತರೆ. ಹೌದು, ಮಾಹಿತಿ ಪ್ರಕಾರ 1 ಕೆಜಿ ತಿಮಿಂಗಲ ವಾಂತಿಗೆ 1 ಕೋಟಿ ರೂಪಾಯಿ ಮೌಲ್ಯವಿದೆ ಅಂತೆ. ಈ ರೀತಿಯಾಗಿ ಇದೀಗ 3 ಕೆಜಿಯ ವಾಂತಿಯನ್ನು ವಶಪಡಿಸಿಕೊಳ್ಳಲಾಗಿದೆ. ಹೌದು, ಅಂದ ಹಾಗೆ ಅರಣ್ಯ ಇಲಾಖೆ ಕಾಯ್ದೆಯಡಿಯಲ್ಲಿ ಈ ಒಂದು ವಾಂತಿ ಮಾರಾಟ ಮಾಡುವುದು ಕೂಡ ನಿಷೇಧವಿದೆ. ಹೀಗಾಗಿ ಅನ್ಯ ದೇಶಗಳಿಗೆ ಭಾರತದಿಂದ ಕಳ್ಳ ಸಾಗಾಟನೆಯೂ ಕೂಡ ಮಾಡಲಾಗುತ್ತಿದೆ ಎಂದು ಹೇಳಲಾಗಿದೆ. ಇದೊಂದು ಶಾಕಿಂಗ್ ಸುದ್ದಿಯಾಗಿತ್ತು. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ರಾಜ್ಯಾದ್ಯಂತ ಶೀಘ್ರವೇ ಸಿಸೇರಿಯನ್ ಹೆರಿಗೆಗಳಿಗೆ ಕಡಿವಾಣ ಹಾಕಲು ನೂತನ ಕಾರ್ಯಕ್ರಮ ಜಾರಿಗೆ ಮಾಡುವುದಾಗಿ ಆರೋಗ್ಯ ಸಚಿವರಾಗಿರುವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಕರ್ನಾಟಕದಲ್ಲಿ ಸಿಸೇರಿಯನ್ ಹೆರಿಗೆಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಮುಂದಿನ ತಿಂಗಳಿನಿಂದ ನೂತನ ಕಾರ್ಯಕ್ರಮ ನಾವು ಜಾರಿಗೆಗೊಳಿಸುತ್ತೇವೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ಸುವರ್ಣಸೌಧದಲ್ಲಿ ಮಾತನಾಡಿದಂಥ ದಿನೇಶ್ ಗುಂಡೂರಾವ್ ಅವರು, ಇಂದು ಕರ್ನಾಟಕದಲ್ಲಿ ಪ್ರತಿ ವರ್ಷ ಸಿಸೇರಿಯನ್ ಹೆರಿಗೆ ಪ್ರಮಾಣವೇ ಹೆಚ್ಚಾಗುತ್ತಿದೆ. 2021-22ರಲ್ಲಿ 35%ರಷ್ಟು ಇದ್ದಂಥ ಸಿಸೇರಿಯನ್ ಪ್ರಮಾಣ 2022-23ಕ್ಕೆ 38%ರಷ್ಟು ಏರಿಕೆಯಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ಸಿಸೇರಿಯನ್ ಹೆರಿಗೆ ಪ್ರಮಾಣ ಈಗ 46ರಷ್ಟು ಆಗಿದೆ ಎಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ವಿಶೇಷವಾಗಿ ಖಾಸಗಿ ಆಸ್ಪತ್ರೆಗಳು ಸಿಸೇರಿಯನ್ಗಳನ್ನೇ ಮಾಡ್ತಾರೆ. ಸಿಸೇರಿಯನ್ ಮಾಡಿದರೆ ಹೆಚ್ಚು ಆದಾಯ ಬರುತ್ತೆ ಎಂದು ಮತ್ತು ಸುಲಭವಾಗಿಯೂ ಕೂಡ ಆಪರೇಷನ್ ಮಾಡಬಹುದು ಎಂಬ ಕಾರಣಕ್ಕೆ ಇಂದು ಖಾಸಗಿ ಆಸ್ಪತ್ರೆಗಳು ಸಾಧಾರಣ ಹೆರಿಗೆ ಬದಲು ಸಿಸೇರಿಯನ್ ಹೆರಿಗೆಗಳನ್ನೇ ಮಾಡ್ತಿದ್ದಾರೆ. ಹಾಗಾಗಿ ಇದಕ್ಕೆ ಕಡಿವಾಣ ಹಾಕಬೇಕಾಗಿದೆ ಎಂದು ದಿನೇಶ್ ಗುಂಡೂರಾವ್ ಅವರು ಮಾತನಾಡಿದ್ದಾರೆ. ಇಂದು ತಾಯಿ ಮತ್ತು ಮಗುವಿನ ಆರೋಗ್ಯ ದೃಷ್ಟಿಯಿಂದ ನಾವು ಇದಕ್ಕೆ ಕಡಿವಾಣ ಹಾಕುವುದು ಅತ್ಯಗತ್ಯವಾಗಿದೆ. ಇದೇ ಒಂದು ನಿಟ್ಟಿನಲ್ಲಿ ಮಹಿಳೆಯರನ್ನು ಕೂಡ ಸಹಜ ಹೆರಿಗೆ ಮಾಡಿಸಿಕೊಳ್ಳಲು ನಾವು ಮಾನಸಿಕವಾಗಿ ಸಜ್ಜುಗೊಳಿಸಬೇಕಾಗಿದೆ. ಇದಕ್ಕಾಗಿಯೇ ನಾವು ನೂತನ ಕಾರ್ಯಕ್ರಮ ಜಾರಿಗೆಗೊಳಿಸುತ್ತೇವೆ ಎಂದು ದಿನೇಶ್ ಗುಂಡೂರಾವ್ ಅವರು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಅನಗತ್ಯ ಸಿಜರಿನ್ ಹೆರಿಗೆ ತಡೆಯಲು ಒಂದು ಹೊಸ ಕಾರ್ಯಕ್ರಮ ನಾವು ರೂಪಿಸುತ್ತೇವೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಇಂದು ರಾಜ್ಯದಲ್ಲಿ ಪ್ರತಿ ಜಿಲ್ಲಾಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ ಸಿಜರಿಯನ್ ಶಸ್ತ್ರಚಿಕಿತ್ಸೆಗೆ ಕಡಿವಾಣ ಹಾಕಲು ಸಿಜರಿಯನ್ ಆಡಿಟ್ ಕೂಡ ಆಸ್ಪತ್ರೆಯಲ್ಲಿ ಮಾಡಲಾಗುತ್ತಿದೆ ಎಂದು ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ ಸ್ನೇಹಿತರೆ. ಇವತ್ತಿಗೆ ಎಷ್ಟೇ ಇತ್ತು. ಈ ಎಲ್ಲ ಮುಖ್ಯವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನೀವು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕೂಡ ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿ ಪಡೆಯಲು ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.